ನಮಗೆ ಇಂಡಸ್ಟ್ರಿನಲ್ಲಿ ಅಫ್ಕೋರ್ಸ್ ನಮಗೆ ಭಾಳ ದೊಡ್ಡ ಸಿದ್ಲಿಂಗ್ ಅಯ್ಯನು ಅಂತರು ಶಂಕರ್ನಾಗ್ ರಾಜ್ಕುಮಾರ್ ಅಂತವರು ಎನ್ ಟಿ ಶಂಕರ್ ಅಂತವ್ರು ಭಾಳ ಪ್ರತಿಭಾವಂತರು ನಟರು ನಿರ್ದೇಶಕರು ಭಾಳ ಹೆಸರುವಾಸಿ ಜನ ಅದ್ಭುತವಾದ ಸಿನಿಮಾಗಳು ಕೊಟ್ಟಿರೋರು ಭಾಳ ಜನ ಇದ್ದಾರೆ ಬರಹಗಾರರು ಆದರೆ ಅದರ ಜೊತೆ ನಮ್ಮ ಸಿನಿಮಾ ರಂಗದಲ್ಲಿ ಒಂದು ಯಾವುದಾದ್ರೂ ಒಂದು ಈ ಥರದ್ದು ಒಂದು ದೊಡ್ಡ ಸ್ಟಾರ್ನಲ್ಲಿ ಒಂದು ಕೆಟ್ಟ ಘಟನೆ ಆದರೂ ಅದು ಸಿನಿಮಾ ರಂಗದ ಒಂದು ಭಾಗ ಸಿನಿಮಾ ರಂಗದ ಬರೀ ನಾವು ಒಳ್ಳೇದು ತೊಗೊತೀವಿ ಕೆಟ್ಟದ್ದು ಬಂದರೆ ಅದು ನಮ್ಮದಲ್ಲ ಅಂತ ಹೇಳೋಕ್ಕಾಗಲ್ಲ ದಿಸ್ ಈಸ್ ಅ ರಿಯಾಲಿಟಿ ಆಫ್ ದ ಕನ್ನಡ ಚಿತ್ರರಂಗ ಇದು ಒಂದು ಕಪ್ಪು ಚುಕ್ಕಿ ಅಂತ ಹೇಳಿದ್ರೆ ಸುಳ್ಳಿಲ್ಲ ಕಪ್ಪು ಚುಕ್ಕೆ ಜಾಸ್ತಿ ಒಂದು ಮಸಿ ಬಳದಿದೆ ಒಂದು ಸಿನಿಮಾ ರಂಗಕ್ಕೆ ಭಾಳ ಕೆತ್ತಸು ಆದರೆ ಸಿನಿಮಾ ರಂಗ ಖಂಡಿತ ಚೇತರಿಸ್ಕೊಳ್ತೇವೆ ಸಿನಿಮಾ ರಂಗ ಹೆಂಗೆ ಅಂದರೆ ಇವಾಗ ನಾವು ಎರಡು ವರ್ಷದ ಹಿಂದೆ ನನ್ನ ಒಳ್ಳೆ ಸ್ನೇಹಿತ ಸಿನಿಮಾ ರಂಗದ ಭಾಳ ದೊಡ್ಡ ಕೊಡುಗೆ ಕೊಟ್ಟಿರೋದು ಪುನೀತ್ ರಾಜ್ಕುಮಾರ್ ನಾವು ಕಳ್ಕೊಂಡ್ವಿ ಆದರೆ ಸಿನಿಮಾ ರಂಗ ಅಂಥ ಒಂದು ಗಟ್ಟಿಯಾದ ಶಕ್ತಿನ ಕಳ್ಕೊಂಡ್ರೂ ಕೂಡ ಸಿನಿಮಾ ರಂಗ ಒಳ್ಳೆ ಸಿನಿಮಾ ಮಾಡಬೇಕು ಹೊಸ ಅವಕಾಶ ಕೊಡಬೇಕು ಕಂಟೆಂಟ್ ಕೊಡಬೇಕು ಚೇತರಿಸ್ಕೊಳ್ಳೋ ಒಂದು ಸಾಧ್ಯತೆ ಕೊಡ್ಕೊಳ್ತೀವಿ ಹಾಗೆಯೇ ದರ್ಶನ್ಗೆ ಈ ಥರ ಆದರೆ ಅವರು ನಿರಪರಾಧಿ ಆಗಲಿ ಹೊರಗೆ ಬರಲಿ ಅಂತ ನಾವೆಲ್ಲರೂ ಬಯಸ್ತೀವಿ ಆದರೆ ಯಾವ ಒಂದು ವ್ಯಕ್ತಿಯಿಂದ ಸಿನಿಮಾ ರಂಗ ಓಡಲ್ಲ ಮುಖ್ಯವಾಗಿ ಒಂದು ನಟನಿಂದ ಓಡಲ್ಲ ಇದು ಸ್ಟಾರ್ ಕಲ್ಚರ್ ಅನ್ನೋದೇ ನಮಗೆ ನಮ್ಮ ಸಿನಿಮಾ ರಂಗಕ್ಕೆ ಭಾಳ ಅಪಾಯಕಾರಿ ನಮಗೆ ಕಂಟೆಂಟ್ ಕಲ್ಚರ್ ಇರಬೇಕು ಈ ಸ್ಟಾರ್ಗಳು ಇವರು ಸಂಭಾವನೆಗಳಿಂದ ಏನಿಲ್ಲ ಒಂದು ಸಿನಿಮಾ ಓಡೋದ್ರಿಂದ ಅದೇನು ಬರಲ್ಲ ಸಾಧಾರಣ ಸಿನಿಮಾ ಹೊಸದ್ರ ಸಿನಿಮಾ ಒಂದು ಒಂದು ಕಂಟೆಂಟ್ ಓರಿಡ್ ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳು ಗೆಲ್ಲಬೇಕು ಗೆಲ್ಲಬೇಕು ಅಂದರೆ ಹಾಕಿದ ದುಡ್ಡು ವಾಪಸ್ ಬರಬೇಕು ಸೊ ದ್ಯಾಟ್ ಈಸ್ ದ ಆವ್ರೇಜ್ ಸಿನಿಮಾ ವಸ್ ವಿನ್ ಅದು ನಮ್ಗೆ ಗುರಿ ಆಗಬೇಕು ಒಂದೊಂದು ಸಿನಿಮಾಗಳು ಒಬ್ಬೊಬ್ಬರು ಸ್ಟಾರ್ಗಳನ್ನ ಬೆಳೆಸೋದು ಅವರ ಇಲ್ಲಿ ಬಕೆಟ್ ಹಿಡಿಯೋದಲ್ಲ ನಮ್ಗೆ ಬೇಕಾಗಿರೋದು ಸೊ ಸ್ಟಾರ್ಗಳು ಬರ್ತಾರೆ ಹೋಗ್ತಾರೆ ಬಟ್ ನಮಗೆ ಕಂಟೆಂಟ್ ಬೆಳಿಬೇಕು ಆ್ಯಂಡ್ ದರ್ಶನ ವಾಪಸ್ ಬರಲಿ ಅವರು ಒಳ್ಳೆಯ ಸಿನಿಮಾ ಮಾಡಲಿ ಹಾಗೆ ಎಲ್ಲರೂ ಒಳ್ಳೆಯ ಸಿನಿಮಾ ಮಾಡೋದು ಪ್ರಯತ್ನ ಮಾಡೋಣ ಬಟ್ ನಮಗೆ ಸ್ಟಾರ್ ಕಲ್ಚರ್ ನಮ್ಗೆ ಅಗತ್ಯ ಇಲ್ಲ ಸ್ಟಾರ್ಗಳನ್ನ ನಾವು ತಲೆ ಮೇಲೆ ಕೂರಿಸೋದು ಅಗತ್ಯ ಇಲ್ಲ ಎಲ್ಲರೂ ಸರಿಸಮಾನರೇ ಈ ಸ್ಟಾರ್ ಕಲ್ಚರ್ ಒಂದು ಸಿನಿಮಾ ರಂಗದ ಒಂದು ಕೆಟ್ಟು ಒಂದು ಆರ್ಟ್ ಕೆಟ್ಟು ಒಂದು ಶ್ರೇಣಿ ಈ ಸಿನಿಮಾ ಇರೋದು ಅದನ್ನು ಕೂಡ ಕಿತ್ತಾಕ್ ನಾವೆಲ್ಲ ಹೋರಾಟ ಮಾಡಬೇಕು ನಾವು ಸಿನಿಮಾ ಸ್ಕ್ರೀನು ಉತ್ತಮ ಸಿನಿಮಾ ಬೇಕು ಆಫ್ ಸ್ಕ್ರೀನು ನಮ್ಗೆ ಸಮಾನತೆ ಬೇಕು ಆ ಕೆಲಸಕ್ಕೆ ನಾವೆಲ್ಲರೂ ಒಂದೇ ಅಲ್ಲ ಯಾವುದೇ ಒಂದು ಅಂದರೆ ಸೆಕ್ಟರಲ್ಲೂ ಏನಾದ್ರು ಅನ್ಯಾಯ ಆದರೆ ಅದ್ರ ವಿರುದ್ಧವಾಗಿ ಅದರ ಪರವಾಗಿ ನೋಡ್ಕೊಂಡು ಬನಿ ಇರ್ತೀರ ಅದೇನಾಗಿದೆ ಅಂತ ತಿಳ್ಕೊಂಡು ಸೊ ಈ ಥರ ಪ್ರಕರಣ ಆದಾಗ ನಿಮ್ಮ ನಿಲುವು ಏನಿರುತ್ತೆ ಸರ್ ನಮ್ಮ ನಿಲುವು ಏನಂದರೆ ಯಾವುದೇ ಪ್ರಕರಣ ಆದರೂ ಕೂಡ ಅದರಲ್ಲಿ ಸತ್ಯ ಹೇಳೋದು ನಮಗೆ ಗುರಿ ಆಗುತ್ತೆ ನಾವು ಯಾವುದು ಪಕ್ಷಪಾತ ಆಗದೆ ನನಗೆ ವೈಯಕ್ತಿಕವಾಗಿ ನನಗೆ ಅದರಿಂದ ಏನು ಸೆಲ್ಫ್ ಇಂಟ್ರೆಸ್ಟ್ ಅನ್ನೋ ಸಿನಿಮಾ ಇಂಡಸ್ಟ್ರಿಗೆ ಕರ್ನಾಟಕ ಜನತೆಗೆ ಕನ್ನಡ ಚಿತ್ರರಂಗಕ್ಕೆ ಇದಕ್ಕೆ ನಾವು ಏನೇನು ಒಳ್ಳೆಯದಾಗಬೇಕು ಅಂತ ನೋಡಬೇಕು ಅದಕ್ಕೆ ಸಿನಿಮಾ ರಂಗದಲ್ಲಿರೋ ಸ್ಟಾರ್ ಕಲ್ಚರು ಅದನ್ನು ಯಾವುದೇ ಸ್ಟಾರ್ ಕಲ್ ಅದನ್ನು ಸರ್ಕಾರದ ಹಣ ನಮ್ಮ ತೆರಿಗೆ ಹಣದಿಂದ ಸ್ಮಾರಕ ಮಾಡೋದಿರ್ಬೋದು ಯಾವುದೇ ಸ್ಟಾರ್ ಕಲ್ಚರ್ ಅದನ್ನು ನಾನು ವಿರೋಧ ಮಾಡ್ತೀನಿ ಮತ್ತು ನಮಗೆ ವೈಲೆನ್ಸ್ ಕಲ್ಚರ್ ಸಿನಿಮಾ ರಂಗ ಬಾಕ್ಸ್ ಆಫೀಸ್ ಕಲೆಕ್ಷನ್ಸ್ ಅಲ್ಲಿ ಹೆಚ್ಚು ಹೆಚ್ಚು ತೋರಿಸಿ ಅದನ್ನು ವಿಜೃಂಭಣೆ ಮಾಡಿ ಅದರಿಂದ ದುಡ್ಡು ಮಾಡ್ಕೊಳ್ಳೋ ಒಂದು ಪ್ರಯತ್ನ ಇದೆ ವೈಲೆನ್ಸ್ ಕಲ್ಚರ್ ಓವರ್ ಇಲ್ಲದೆ ವೈಲೆನ್ಸ್ ಕಲ್ಚರ್ ಸೂಕ್ಷ್ಮವಾಗಿ ನಮಗೆ ಸತ್ಯ ಹೇಳೋ ಡ್ರಾಮಾ ಇಂಟೆನ್ಸಿಟಿ ಅದನ್ನು ತೋರಿಸ್ತಾರೆ ನನಗೆ ಈ ಕಾಗದ ಸಿನಿಮಾದಲ್ಲಿ ಓವರಾಗಿ ವೈಲೆನ್ಸ್ ಏನೂ ತೋರಿಸ್ತಿಲ್ಲ ಬೇಡದೇ ಇರೋ ಫೈಟ್ಸ್ ಹಾಕಿ ಬೇಡದೇ ಇರೋದು ಇದು ತೋರಿಸ್ತಿಲ್ಲ ಅದರಲ್ಲಿ ಫಸ್ಟು ಇದೆ ಮೈನಸ್ಸು ಇದೆ ಬಟ್ ಬೇಡದೇ ಇರೋ ಒಂದು ಮಚ್ಚು ಲಾಂಗ್ ತೋರಿಸ್ಕೊಟ್ಟು ಹೊಡೆಯೋದು ಬಡಿಯೋದು ಕಡಿಯೋದು ಕಡಿಯೋದು ಅಂತ ತೋರಿಸೋದಕ್ಕಿಂತ ಒಂದು ಸತ್ಯ ಒಂದು ರಿಯಲಿಸಮ್ ನನಗೆ ಒಂದು ಒಂದು ಮೊದಲನೇ ಸಿನಿಮಾ ಅದೃಷ್ಟ ಸಿಕ್ಕಿದ್ದು ಆದು ಆ ದಿನಗಳು ಸಿಕ್ತು ಆ ದಿನಗಳಲ್ಲೆಲ್ಲೂ ಒಂದು ರಕ್ತಪಾತ ತೋರಿಸಿಲ್ಲ ಎಲ್ಲೂ ಒಂದು ಹಿಂಸೆ ತೋರಿಸಿಲ್ಲ ಆದರೆ ಭೂಗತ ಲೋಕ ತೋರಿಸಿ ಅದನ್ನೊಂದು ಉತ್ತಮ ಸಿನಿಮಾ ಮಾಡಿದರು ಸೊ ನಮಗೆ ಒಲೆ ಒಡೆಯೋದು ಬಡಿಯೋದು ಈ ನಮ್ಮ ನಮಗೆ ಸಮಾಜಕ್ಕೂ ಅದೊಂದು ಪರಿಣಾಮ ಬೀರುತ್ತೆ ಮತ್ತು ಮುಖ್ಯವಾಗಿ ಆ ನಟ ನಟರು ನಟಿಯರು ಯಾರ್ಯಾರು ಅಭಿನಯಿಸ್ತಾರೆ ಅವ್ರ ಮೇಲೂ ಪರಿಣಾಮ ಬೀರೋ ಸಾಧ್ಯತೆಗಳು ಇರುತ್ತೆ ಸೊ ಎಷ್ಟೋ ಸರಿ ನಾವು ಫಿಕ್ಷನ್ಗೂ ಫ್ಯಾಕ್ಟ್ಗೂ ಲೈನ್ಸು ಬ್ಲರ್ ಆಗುತ್ತೆ ಸೊ ಅದು ಈ ಘಟನೆಯಲ್ಲಿ ಖಂಡಿದೆ ಮತ್ತು ಮೂರನೇದೇನೆಂದರೆ ವಿಷಕಾರಿ ಪುರುಷತ್ವ ಟಾಕ್ಸಿಕ್ ನಮ್ಮ ನಮಗೆ ಕೇರಷ್ಟು ಟಾಕ್ಸಿಕ್ ಮ್ಯಾಶ್ಕ್ಯುನಿಟಿ ಸಮಾಜದಲ್ಲಿ ಭಾಳ ರೀತಿ ಇದೆ ಅದೇನು ನಾನು ಈ ಕೊಲೆ ಪ್ರಕರಣದಲ್ಲಿ ಮಾತ್ರ ಅಲ್ಲ ಇವಾಗ ಪೆನ್ ಡ್ರೈವ್ ಪ್ರಕರಣದಲ್ಲಿ ಎಷ್ಟೋ ಜನ ಇವಾಗ ಹುಬ್ಳಿನಲ್ಲಿ ನಡೆದಿರೋ ಒಂದು ಕೊಲೆ ಪ್ರಕರಣದಲ್ಲಿ ಎಷ್ಟೋ ವಿಚಾರಗಳಲ್ಲಿ ನಮಗೆ ಈ ರೀತಿಯ ವಿಷಕಾರಿ ಪುರುಷತ್ವ ಇದೆ ಆ ವಿಷಕಾರಿ ಪುರುಷತ್ವವನ್ನು ನಾವು ಕ್ಲಾಸ್ಗಳಲ್ಲಿ ಸಮಾನತೆ ಲಿಂಗ ಸಮಾನತೆ ಹೇಳ್ಕೊಡ್ಬೇಕು ಮತ್ತು ಸಿನಿಮಾಗಳಲ್ಲೂ ವಿಷಕಾರಿ ಪುರುಷತ್ವ ತೋರಿಸ್ದೆ ನಮ್ಮ ಪ್ರೀತಿನ ಒಂದು ಸೂಕ್ಷ್ಮತೆಗಳನ್ನ ಇಂದ ನಮ್ಮ ಪ್ರೀತಿನ ಒಂದು ಲವಲವಿಕೆಯಿಂದ ಅಥವಾ ಒಂದು ಕ್ರಿಯಾಶೀಲತೆಯಿಂದ ತೋರಿಸಿದಷ್ಟು ಒಳ್ಳೆಯದು ಗಂಡಸೇ ನಮಗೇನೋ ಒಂದು ಮಾನ ಮರ್ಯಾದೆ ಉಳಿಸೋಕ್ಕೆ ಕೊಲೆ ಮಾಡೋದು ಅದು ಸಿನಿಮಾದಲ್ಲೂ ತೋರಿಸೋದು ಬೇಡ ನಿಜ ಜೀವನದಲ್ಲೂ ನಡೆಯೋದು ಬೇಡ ಸೊ ಇದೆಲ್ಲ ಸಿನಿಮಾ ರಂಗಕ್ಕೆ ಪ್ರಭಾವ ಬೀರುತ್ತೆ ಬಟ್ ಮುಖ್ಯವಾಗಿ ನಮಗೆ ಯಾವುದೇ ಸತ್ಯಗಳನ್ನು ತಂದು ನಾವು ಆತ್ಮಾವಲೋಕನ ಮಾಡಿಕೊಂಡು ಒಂದು ಉತ್ತಮ ಚಿತ್ರರಂಗ ಆಗೋದು ನಮ್ಗೆ ಗುರಿಯಾದ ಅದನ್ನು ನಾವು ಪ್ರಯತ್ನ ಪಡೋಣ ಒಳ್ಳೆ ಸಿನಿಮಾಗಳು ಬಂದರೆ ಕಂಟೆಂಟ್ ಬಂದರೆ ಒಳ್ಳೆ ಕ್ರಿಯಾಶೀಲತೆ ಬಂದರೆ ಒಳ್ಳೆ ಬಜೆಟ್ಟಲ್ಲಿ ಹಿಡಿತದಲ್ಲಿ ಇಟ್ಕೊಂಡು ಅದನ್ನು ದುಡ್ಡು ವಾಪಸ್ ಬಂದರೆ ನಮ್ಮ ಕರ್ನಾಟಕ ಜನ ಖಂಡಿತ ಅದಕ್ಕೆ ಬೆಂಬಲಿಸ್ತಾರೆ ಖಂಡಿತ ಅದನ್ನು ಬೆಳೆಸ್ತಾರೆ ಕನ್ನಡ ಚಿತ್ರರಂಗಕ್ಕೆ ಒಂದು ಉತ್ತಮ ಸಿನಿಮಾ ರಂಗ ಖಂಡಿತ ನಮಗೆ ಬೆಳಿತೀವಿ ಅನ್ನೋ ಹೇಳೋ ನಂಬಿಕೆ ನನಗಿದೆ ಅಂತ ಹೇಳಿ ಸರ್ ಫೈನಲಿ ನಿಮ್ಮ ಸಿನಿಮಾ ಯಾವಾಗ ನೀವು ಸ್ವಲ್ಪ ದೂರ ಇಂಡಸ್ಟ್ರಿ ಇಂಡಸ್ಟ್ರಿಯಿಂದ ಅಂತ ಅನ್ನಿಸ್ತದೆ ಯಾಕಂದರೆ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಮಾಡಬೇಕಾಗಿದೆ ಅಂತ ಇರುತ್ತೆ ಸೊ ಇರೋ ನಾನು ಮುಂಚೆ ಸಿನಿಮಾ ರಂಗದಲ್ಲಿ ಜಾಸ್ತಿ ಇದ್ದಾಗ ನಾನು ಅವಾಲು ಕೂಡ ಒಂದು ವರ್ಷಕ್ಕೂ ಒಂದೆರಡು ವರ್ಷಕ್ಕೂ ಒಂದು ಸಿನಿಮಾ ಮಾಡ್ತಾಯಿದ್ದೆ ಭಾಳ ಕಡಿಮೆ ಇತ್ತು ಇವಾಗ ನನಗೆ ನಾನು ಚಳುವಳಿನೂ ಮಾಡ್ತೀನಿ ಸಿನಿಮಾನು ಮಾಡ್ತೀನಿ ಎರಡು ಸಿನಿಮಾ ರೆಡಿ ಫಾರ್ ರಿಲೀಸ್ ಇದೆ ಒಂದು ಶೂಟಿಂಗ್ ನಡೀತಾ ಇದೆ ಒಂದು ಪ್ರೀಪ್ರಡಕ್ಷನಲ್ಲಿದೆ ಇವತ್ತು ಒಂದು ಕತೆ ಬಂತು ಬೇರೆ ಬೇರೆದ್ರೆ ಮಾತುಕತೆ ನಡೀತಾ ಇರುತ್ತೆ ಬಟ್ ಮುಖ್ಯವಾಗಿ ನಾನು ಇನ್ನೊಂದು ಎರಡು ಸಿನಿಮಾ ತೆಲುಗು ಕನ್ನಡದಲ್ಲಿ ಅದರ ಮೇಲೆ ನನ್ನ ನಿರೀಕ್ಷೆ ಇದೆ ನಾನು ಅದು ಆದಷ್ಟು ಬೇಗ ಅದನ್ನು ಒಂದು ಆರು ತಿಂಗಳು ಒಳಗೆ ರಿಲೀಸ್ ಮಾಡ್ತೀನಿ ರಿಲೀಸ್ ಮಾಡಿದಾಗ ಕರ್ನಾಟಕದ ಮೂಲ ಮೂಲೆಗೆ ಒಂದು ಸ್ಪ್ರೆಡ್ ಮಾಡಿ ಒಳ್ಳೆ ಕಾಂಟೆಂಟ್ ಇದೆ ನನಗೆ ಆ ದಿನಗಳು ಮೈನ ಬಿಟ್ಟರೆ ಈ ಈ ಒಂದು ಸಿನಿಮಾ ನನಗೆ ಭಾಳ ಒಳ್ಳೆಯ ಸಿನಿಮಾ ಆಗೋ ಸಾಧ್ಯತೆಗಳಿದೆ ನೋಡೋಣ ಸಿನಿಮಾ ಸಿನಿಮಾ ಬಂದರೆ ಒಳ್ಳೆಯ ಪ್ರಯತ್ನ ಬಂದರೆ ಒಳ್ಳೆ ಕತೆ ಬಂದರೆ ಒಳ್ಳೆ ಪಾತ್ರ ಬಂದರೆ ಒಳ್ಳೆಯ ತಂಡ ಬಂದರೆ ಮಾಡೋಣ ಸಿನಿಮಾ ಬರ್ದೇ ಇದ್ರೂ ಕೂಡ ಒಂದು ಸಮಾಜಕ್ಕೆ ಏನೋ ಉತ್ತಮವಾದ ಕೊಡುಗೆ ಕೊಡೋಣ ಅಂತ ಹೇಳಿ